ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ಎಲ್ಲ ಎದ್ದು ಕ್ಲೀನ್ ಮಾಡಿಕೊಂಡು ಬಾಗ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಂಡು ಹೊಸಲಿಗೆ ಪೂಜೆ ಆಯಿತು. ಅದ್ರದ್ದು ಕ್ಲಿಪ್ಪಿಂಗ್ಸ್ ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ ನಾನು. ಪೂಜೆ ಎಲ್ಲ ಆಗಿದೆ. ಇವಾಗ ನಾಗರಕಲ್ಲಿಗೆ ಪೂಜೆ ಮಾಡ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಅದೇ ಕವರಲ್ಲಿ ಇಟ್ಕೊಂಡಿದ್ದೀನಿ ಗೈಸ್. ನೀರೊಂದು ಇಲ್ಲಿ ಮನೆಯಿಂದ ತೊಗೊಂಡೋಗ್ತೀನಿ. ಪೂಜೆ ಆಗಿದೆ. ಇವಾಗ ಕವರ್ ಎತ್ಕೊಂಡು ಹೊರಡೋದು. ಅಲ್ಲೊಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಳ್ತೀನಿ, ಅಲ್ಲೋಗಿ ಅರೇಂಜ್ ಮಾಡ್ಕೊತೀನಿ ಗೈಸ್. ಬನ್ನಿ ಹೋಗೋಣ.
ಎಸ್ ಗೈಸ್, ಸ್ವಲ್ಪ ಲೇಟಾಗೇ ನಾನು ರೆಡಿ ಮಾಡ್ಕೊಳಕ್ಕೆ ಶುರು ಮಾಡಿದೆ. ಯಾಕಂದರೆ ಎಲ್ಲರಿಗೂ ಹುಷಾರಿಲ್ಲ. ನನಗೆ, ನನ್ನ ಮಗಳಿಗೆ, ನಮ್ಮ ಯಜಮಾನ್ರಿಗೂ, ಮೂವರ್ಗೂ ಕೋಲ್ಡು, ನೆಗಡಿ, ಕೆಮ್ಮು, ಜ್ವರ. ಅದಕ್ಕೆ ಸ್ವಲ್ಪ 9 ಓ ಕ್ಲಾಕ್ ಎದ್ದಿದ್ದು. ನನ್ನ ಮಗಳನ್ನೇನು ಸ್ಕೂಲಿಗೆ ಕಳಿಸ್ಲಿಲ್ಲ ನಾನು, ಅವಳು ಹೋಗಲಿಲ್ಲ, ಲೇಟ್ ಆಯಿತು ಮತ್ತು ಹುಷಾರಿಲ್ಲ ಅಂದ್ಬಿಟ್ಟು ಕಳಿಸ್ಲಿಲ್ಲ. ಆಮೇಲೆ ನಿಧಾನಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಮನೆ ಕ್ಲೀನ್ ಅಂದರೆ ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ಇದ್ದಿದ್ದೆಲ್ಲ ತೊಳೆದು, ಸ್ನಾನ ಮಾಡ್ಕೊಂಡು ಬಂದು, ಈ ವಾಶ್ರೂಮ್ ಎಲ್ಲ ತೊಳೆದು ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡ್ಬಂದು ಈಗ ಅರ್ಶಿನ ಕುಂಕುಮ ಹಚ್ತಾಯಿದ್ದೀನಿ. ಆಲ್ಮೋಸ್ಟು ಇದೆಲ್ಲ ರೆಡಿ ಮಾಡ್ಕೊಳ್ಳುವಾಗ 11:15 ಅಂತ, 11:15 ಆಗಿತ್ತು ಅಂದ್ಕೊತೀನಿ. ಸ್ಪೀಡ್ ಮಾಡಿದ್ದೀನಿ ಗೈಸ್. ಟೋಟಲ್ ಒಂದು 17 ಮಿನಿಟ್ಸ್ ಆಗಿತ್ತು ಇದೆಲ್ಲ. ಸೊ ನಾನು ಅದನ್ನು ಸ್ಪೀಡ್ ಮಾಡಿದ್ದೀನಿ. ಹೊಸ್ಲುಗೆ ಅರ್ಶಿನ ಕುಂಕುಮ ಇಟ್ಕೊಂಡು ಅದೇ ನೀರನ್ನು ತುಳಸಿ ಗಿಡಕ್ಕೂ ಹಾಕಿ, ತುಳಸಿ ಗಿಡಕ್ಕೂ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಬಂದು ನೆಕ್ಸ್ಟು ಪೂಜೆಗೆ ಸ್ವಲ್ಪ ಹೂವು ಹಾಕಿರ್ತೀನಿ. ಮಿಕ್ಕಿದ್ದು ಕಳ್ಸದ್ದು ಅಕ್ಕಿ ನೆನ್ನೆ ದೇವ್ರ ಸಾಮಾನು ತೊಳೆದಿದ್ನಲ್ಲ, ಅದು ಚೇಂಜ್ ಮಾಡಿರಲಿಲ್ಲ ನೈಟಲ್ಲಿ ಅಂತ. ಸೊ ಬೆಳಗ್ಗೆ ಇವಾಗ ಅಕ್ಕಿ ಬೇರೆ ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ ಅಕ್ಕಿ. ಯಾಕಂದರೆ 2 ವಾರ ಅಂತೂ ತೆಗ್ದಿರಲ್ಲ ಅಕ್ಕಿನ, ಹುಳಗಳಾಗ್ಬಿಡುತ್ತೆ. ಯಾಕಂದರೆ ಒದ್ದೆ ಇರೋ ಹೂವು ಇಡ್ತೀವಲ್ಲ, ಹಾಗಾಗಿ ಈಗೆಲ್ಲ ಹೂವು ಎಲ್ಲ ಇಟ್ಕೊಂಡಿದ್ದೆ. ಅದೊಂದು ಕಳ್ಸಕ್ಕೊಂದು ಅಕ್ಕಿ ಇಟ್ಕೊಂಡಿರಲಿಲ್ಲ, ಅದು ಇಟ್ಕೊಂಡು ಹೂವು ಎಲ್ಲದಕ್ಕೂ ಇಟ್ಬಿಟ್ಟು ಮಿಕ್ಕಿದ್ದು ಯಾವುದಕ್ಕೂ ಹೂವು ಇಟ್ಟಿಲ್ವೋ ಮರ್ತೋಗಿದ್ದಕ್ಕೆ ದುರ್ಗಾ ಪರಮೇಶ್ವರಿಗೆ ಇಟ್ಟೇ ಇರಲಿಲ್ಲ, ಆಮೇಲೆ ಇಡ್ತೀನಿ ಲಾಸ್ಟಲ್ಲಿ. ಎಣ್ಣೆ ದೀಪಕ್ಕೆಲ್ಲ ಎಣ್ಣೆ ಇಟ್ಕೊಂಡು ನಾನು ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಬೇಗ ಬೇಗ ಪಟ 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 ಅಂದರೆ ನೆಮ್ಮದಿಯಾಗಿ ಒಂದು ಸ್ವಲ್ಪ ಪೂಜೆ ಮಾಡಿ, ನಿಮ್ಗಲ್ಲಿ ಫಾಸ್ಟಾಗಿರೋದ್ರಿಂದ ಆ ಥರ ಅನ್ನಿಸ್ತಾ ಇದೆ. ಪೂಜೆ ಮುಗಿಸಿ ನಾಗರಕಲ್ಲಿಗೆ ಹೋಗಿ ಬರಬೇಕಿತ್ತಲ್ಲ, ಯಾಕಂದರೆ ಏನೂ ತಿಂತಿರಲಿಲ್ಲ ಯಾರು, ಮಗುಗೂ ಏನೂ ಕೊಟ್ಟಿರಲಿಲ್ಲ. ಹಾಲು ಕುಡ್ದಿದ್ಲು ಅವಳು, ನಾವು ಕಾಫಿ ಕುಡ್ದಿದ್ವಿ. ಮತ್ತು ಆಮೇಲೆ ಏನೂ ತಿಂದಿರಲಿಲ್ಲ, ಹುಷಾರು ಬೇರೆ ಇಲ್ಲ ಅವಳಿಗೂ, ಮತ್ತು ಸಿರಪ್ ಹಾಕಬೇಕು ಅಂತೇಳಿ. ನೈವೇದ್ಯ ಏನೂ ಮಾಡಿಲ್ಲ ಗೈಸ್. ನಮ್ಮದ್ರಲ್ಲಿ ಏನೂ ನಾಗರಕಲ್ಲಿಗೆ ನೈವೇದ್ಯ ಇಡೋವಂಥದ್ದೇನಿಲ್ಲ. ಹೋಗಿ ಹುತ್ತಕ್ಕೆ ಪೂಜೆ ಮಾಡ್ಕೊ, ಅಂದರೆ ಸಾರಿ, ನಾಗರಕಲ್ಲಿಗೆ ಅರ್ಶಿನ ಕುಂಕುಮ, ಗೆಜ್ಜೆ ಹೂವು ಇದೆಲ್ಲ ಇಟ್ಟು ಪೂಜೆ ಮಾಡಿಕೊಂಡು, ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿನ ಒಡ್ಕೊಂಡು ಪೂಜೆ ಮಾಡಿಕೊಂಡು ಹಾಲು ಹಾಕ್ಕೊಂಡು ಬರೋದು. ಮತ್ತು ದಾರ ಸುತ್ತಬೇಕು, ನಾವು ಕಂಕಣ ಕಟ್ಕೋಬೇಕು. ಇಷ್ಟು ನಮ್ಮದು ಪದ್ಧತಿ. ಸೊ ಇದೇ ಮೊದಲನೇ ವರ್ಷ ಮದುವೆಯಾಗಿ ನಮ್ಮದು 5 ವರ್ಷ, 4 ಕಂಪ್ಲೀಟಾಗಿ 5ಕ್ಕೆ ಬಿದ್ದಿದೆ.
5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, 4 ಇಯರ್ಸ್ ಕಂಪ್ಲೀಟಾಗಿ 5th year ಬಿದ್ದಿದೆ ಇವಾಗ. ಸೊ ಇದೇ ಫಸ್ಟ್ ಟೈಮ್ ನಾನು ನಾಗರ ಪಂಚಮಿ ಮಾಡ್ತಾಯಿರೋದು ಮದುವೆ ಆದಾಗಿಂದ. ಸೊ ನಾಗರ ಪಂಚಮಿ ಟೈಮಲ್ಲೇ ನಮ್ಮದು ಟೈಮ್ ಇರೋದಂಥದ್ದು. ಮೊದಲನೇ ವರ್ಷ ಪ್ರೆಗ್ನೆಂಟು ಮಾಡೋಂಗಿರಲಿಲ್ಲ, ಎರಡನೇ ವರ್ಷ ಬಾಣಂತಿ ಏನಿಲ್ಲ, ಆಲ್ಮೋಸ್ಟ್ ಅವಳು ಇನ್ನೇನು ಹತ್ತತ್ರ ಒಂದು ವರ್ಷ, ಬಟ್ ನಾನು ಮಾಡೋಂಗಿರಲಿಲ್ಲ. ಮೂರನೇ ವರ್ಷವೂ ಮಾಡೋಂಗಿರಲಿಲ್ಲ. ಈಗ ನಾಲ್ಕನೇ ವರ್ಷದಲ್ಲಿ ಕೂಡಿ ಬಂದಿದೆ. ನಾಲ್ಕನೇದು ಐದು ನಾಲ್ಕನೇ ವರ್ಷದಲ್ಲಿ ಕೂಡಿ ಬಂದಿದೆ. ಸೊ ಈ ಸತಿ ಮಾಡ್ತಾಯಿದ್ದೀವಿ, ಅದೇ ಒಂಥರ ಖುಷಿ. ಈ ಸತಿನೂ ಟೈಮ್ ಹತ್ತಿರ ಇತ್ತು, ಬಟ್ ಏನೋ ದೇವ್ರು ಮಾಡಿಸ್ಕೋಬೇಕು ಅನ್ನೋದಿತ್ತು, ಹಾಗಾಗಿ ಈ ಸತಿ ಮಾಡಿ ಬಂದೆ ಅದು ಅನ್ನೋದೇ ಖುಷಿ. ಹೋದ ವರ್ಷ ಸ್ವಲ್ಪ ನಾನು ಮಂಗಳವಾರ ಮಂಗಳವಾರ ಮೌನವ್ರತ ಮಾಡಿಕೊಂಡು ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಬರ್ತಾಯಿದ್ದೆ. ಅದ್ರದ್ದು ವ್ಲಾಗ್ಸ್ ಇದೆ, ನೀವು ಮುಂಚೆ ವ್ಲಾಗ್ಸಲ್ಲಿ ನೋಡ್ಬೋದು. ಎಸ್ ಗೈಸ್, ಪೂಜೆ ಆಯಿತು. ಇಲ್ಲಿಂದ ಟಕ್ ಅಂತ ನಾವು ಎದ್ದು ನಾಗರಕಲ್ಲಿಗೆ ಹೊರಡ್ತೀವಿ. 5 ನಿಮಿಷ ಕೂತಿದ್ದು ಈಗ ನಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮ ಹಸ್ಬೆಂಡ್ ಬಾಳೆಹಣ್ಣು ಮತ್ತು ಹಾಲು ತರಕ್ಕೆ ಹೋಗಿದ್ದಾರೆ. ಸೊ ಮನೇಲಿರೋದನ್ನು ಯಾವುದೂ ಎತ್ಕೊಂಡು ಹೋಗಿಲ್ಲ, ನೀರೊಂದು ಬಿಟ್ಟು ಎಲ್ಲ ಹೊಸದೇ ತರಬೇಕು, ಹಾಗಾಗಿ ತರಕ್ಕೆ ಹೋಗಿದ್ದಾರೆ. ಹಾಲಿತ್ತು, ಬಟ್ ಹೊಸ ಪ್ಯಾಕೆಟ್ ತೊಗೋಬೇಕಿತ್ತು ಅಂತ. ಅವಳು ಅಷ್ಟೇ ಲಂಗ ಬ್ಲೌಸೇ ಹಾಕ್ಕೊಂಡು ರೆಡಿ ಆಗ್ತೀನಿ ಅಂತ ರೆಡಿಯಾಗಿದ್ದಾಳೆ. ಇದು ನಮ್ಮ ಮನೆ ಹತ್ರ ಇರೋಂಥ ಅಶ್ವತ್ಥ ಕಟ್ಟೆ. ಹೋದ್ವಿ, ನಮ್ಮ ಯಜಮಾನ್ರಿಗೆ ವೀಡಿಯೋ ಮಾಡು ಅಂತ ಕೊಟ್ಟಿದ್ದೀನಿ. ಸ್ವಲ್ಪ ಸೀರೆ ಹಾಗೆ ಹಿಂಗೆ ಆಗಿದೆ, ಸಜೆಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಪೂಜೆ ಮಾಡೋ ಬರದಲ್ಲಿ ಗೊತ್ತಾಗಲಿಲ್ಲ. ಅಲ್ಲಿ ಫುಲ್ ಎಲ್ಲ ನಿಮಗೆ ಗೊತ್ತಲ್ಲ, ನಾಗರ ಪಂಚಮಿ ಅಂದರೆ ಎಲ್ಲ ಕಡೆ ಸ್ವಲ್ಪ ಗಲೀಜು ಜಾಸ್ತಿ ಮಾಡಿಬಿಟ್ಟಿರ್ತಾರೆ, ಫುಲ್ ಎಲ್ಲ ಕಿಚ್ಕ ಪಚ್ಕ ಅಂತ ಇದೆ. ಅದರಲ್ಲಿ ಸೀರೆ ಸುತ್ಕೊಂಡಿದ್ದೀವಿ, ಅದು ಆ ಥರ ಆಗಿದೆ. ಸೊ ಎಲ್ಲ ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗಿದ್ದರು. ನಾನು ಈಗ ಅರಿಶಿನ ಕುಂಕುಮ ಫಸ್ಟು ನೀರು ಹಾಕ್ತೀನಿ, ಅವಳು ನನ್ನ ಮಗಳು ಎರಸ್ತಾಳೆ. ಅರಿಶಿನ ಕುಂಕುಮ ಇಡ್ತಾ ಇದ್ದಂಗೆ, ಇನ್ನು ಅರಿಶಿನ ಕುಂಕುಮ ಓಪನ್ ಮಾಡ್ತಾ ಇದ್ದಂಗೆ ದೇವರು ವರ ಕೊಡುತ್ತೆ, ಒಂಥರ ಖುಷಿ ಆಯಿತು ನೋಡಿಬಿಟ್ಟು. ಸೊ ಅರಿಶಿನ ಕುಂಕುಮ ಇಟ್ಟು ನನ್ನ ಮಗಳ ಕೈಲೂ ನಮ್ಮ ಯಜಮಾನ್ರ ಕೈಲೂ ಎಲ್ಲರ ಕೈಲೂ ಇಡಿಸ್ಬಿಟ್ಟು ಆಮೇಲೆ ಗೆಜ್ಜೆ ವಸ್ತ್ರ ಹಾಕಿ ನಂತರ ಹೂವು ಎಲ್ಲ ಇಟ್ಟು ಮತ್ತು ಎಲೆ ಅಡಿಕೆ ಬಾಳೆಹಣ್ಣು, ಎಲೆ ಅಡಿಕೆ ಚೇಪೆಕಾಯಿ ಮತ್ತು ಕಲ್ಸಕ್ಕರೆ ತೊಗೊಂಡೋಗಿದ್ದೆ ಗೈಸ್. ಅಂದರೆ ಏನಂತಾರೆ, ಕಲ್ಸಕ್ಕರೆ ಇಟ್ಟರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ತೊಗೊಂಡೋಗಿದ್ದೆ. ಅದನ್ನು ಕೂಡ ಇಟ್ಟರೆ ಏನಾದರೂ ಒಂದು ಇಡಬೇಕಲ್ವ ಸ್ವೀಟು. ಹಾಲಿಗೆ ಏನಂತಾರೆ, ಹಾಲಿಗೆ ಅಂತೀನಿ, ಕೆಲವೊಂದು ದೇವಸ್ಥಾನದಲ್ಲಿ ಎಲ್ಲೇ ಹೋದ್ರೂ ಅರ್ಚನೆ ಮಾಡಿಸಿದ್ರು ಏನೇ ಮಾಡಿಸಿದ್ರು ಕಲ್ಸಕ್ಕರೆ ಕೊಡ್ತಾರೆ, ಕೆಂಪು ಕಲ್ಸಕ್ಕರೆ. ಅದು ಒಳ್ಳೇದಂತೆ, ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ಒಳ್ಳೇದು ಅಂತ ಹೇಳ್ತಾರೆ. ಸೊ ನನಗೂ ಯಾಕೋ ನೋಡಿದ ತಕ್ಷಣ ಇಡಬೇಕು ಅನಿಸ್ತು, ಹಾಗಾಗಿ ಕಲ್ಸಕ್ಕರೆ ತಂದು ಇಟ್ಟು.